ಸರ್, ಒಂದು
ಅಲ್ಲ ಸರ್, ಸಾಧ್ಯ ಇದೆಯಾ ಸರ್?
ಬಟ್ ಎಷ್ಟು ದಿವಸ ಏನ್
ಸರ್, ಅದು ಸಾಧ್ಯ
ಒಂದು ಒಂದು
ಮಾಡ್ತಿದ್ರು ಅಂತ ಸರ್?
ಇದೆಯಾ ಸರ್?
ಈಗ
ಪೊಲಿಟಿಕಲ್ ಪಾರ್ಟಿಯಾಗಿ
ಅದು ಸಾಧ್ಯ
ನೋಡಿ, ಕೇಳ್ರಿ, ಒಂದು ಒಂದೇ ರೂಮ್ ಇರ್ತಕ್ಕಂಥ ಕೊಠಡಿನಲ್ಲಿ ಆ ಸುಮಾರು ಎಂಬತ್ತು ಜನ ವಾಸ ಮಾಡೋಕ್ಕಾಗತ್ತಾ?
ಬಟ್ ಎಲೆ
ಅಲ್ಲಲ್ಲ, ಹೇಳಪ್ಪ ನೀನು, ಮಾಡೋಕ್ಕಾಗತ್ತೇನ್ರಿ?
ಇಲ್ಲ ಇಲ್ಲ
ಹೋಟೆಲ್ ಕಾರ್ಮಿಕರು ಅಂತ ಹೇಳ್ತಾ ಇರೋದು ಸರ್ ಅವರು.
ಆ
ಅವರೆಲ್ಲ ಹೋಟೆಲ್ ಕಾರ್ಮಿಕರು ಅಲ್ಲಿ ಇದ್ದವ್ರು ಅಂತ.
ಎಂಬತ್ತು ಜನ ಇರೋಕ್ಕಾಗತ್ತೆ ಒಂದು ರೂಮ್ನಲ್ಲಿ?
ಅಲ್ಲ, ಅದು ಆ ಉದ್ದ ಇದ್ರಲ್ಲಿ ಇದ್ರು ಅಂತ,
ಓಣಿ ಓಣಿ ಒಂದು
ಒಂದು ಸಣ್ಣ ರೂಮ್, ಓಣಿಯಲ್ಲಯ್ಯ, ಸಣ್ಣ
ಓಣಿ ಓಣಿನಲ್ಲಿ ಇದ್ದಿದ್ರು.
ಒಂದು ರೂಮಲ್ಲಿ, ಒಂದು ಸಣ್ಣ ರೂಮಲ್ಲಿ
ರೂಮ್ನಲ್ಲಿ
ಸಿಂಗಲ್ ಬೆಡ್ರೂಮ್
ಸಿಂಗಲ್.
ಎಂಬತ್ತು ಜನ ಇರ್ಲಿಕ್ಕೆ ಸಾಧ್ಯನಾ? ಅಲ್ಲಿ ಆ ರೂಮ್ನಲ್ಲಿ ಎಂಬತ್ತು ಜನ ಇದ್ರು, ಎಂಬತ್ತು ಜನ ಓಟ್ ಹಾಕಿದ್ದಾರೆ. ಆ
ಬಟ್ ಏನೇ ಮತದಾರ ಹೇಳಿದ್ದಾರೆ ಸರ್.
ಬಟ್ ನಲವತ್ತೈದು ದಿನದೊಳಗಡೆ ಹೇಳ್ಬೇಕಿತ್ತು. ಆದ್ರೆ ಒಂದೂವರೆ ವರ್ಷ ಏನ್ ಮಾಡ್ತಿದ್ರು ಅಂತ ಕ- ಪ್ರಶ್ನೆ ಮಾಡ್ತಾರೆ ಸರ್ ಅವರು, ಬಿಜೆಪಿ.
ಯಾರು ಅವೆಲ್ಲ ಸಿ ನೋಡಪ್ಪ, ನಾವು ರಿಸರ್ಚ್ ಮಾಡ್ತಾ ಇದ್ದೋ. ಆ ರಿಸರ್ಚ್ ಮಾಡೋದು ಕೊನೆಗೆ ಆದಮೇಲೆ ರಿಸರ್ಚ್ ಮಾಡಲಿಕ್ಕೆ ಪ್ರಾರಂಭ ಮಾಡೋದು. ರಿಸರ್ಚ್ ಮಾಡಿದ್ಮೇಲೆ ಗೊತ್ತಾಗಿರೋದು ಅದು.
ಸರ್, ಇದು ಇಷ್ಟೆಲ್ಲ ಆಗ್ತಾ ಇದ್ರೇನು ಜುಡಿಷಿಯರಿ ಹ್ಯಾಸ್ ಕೆಪ್ಟ್ ಕ್ವೈಟ್. ಯಾಕಂದ್ರೆ ಇದು ಒಂದು ಪೊಲಿಟಿಕಲ್ ಪಾರ್ಟಿಯಾಗಿ ನೀವು ಹೇಳ್ತಾ ಇದ್ದೀರಿ, ಇನ್ನೊಂದು ಆಡಳಿತ ಪಕ್ಷವಾಗಿ ಅವರು ಹೇಳ್ತಾ ಇದ್ದಾರೆ ಸರ್. ಇಷ್ಟೆಲ್ಲಾದ್ರ ನಡುವೆನು ಇಡೀ ಈ ಕಾನ್ಫಿಡೆನ್ಸ್ನ ರೆಸ್ಟೋರ್ ಮಾಡೋದು ಜುಡಿಷಿಯರಿ ಕೈಯಲ್ಲಿದೆ. ಇದಕ್ಕೆ ಏನಾದರೂ ಜುಡಿಷಿಯರಿ ಏನಾದರೂ ಇಂಟರ್ವ್ಯೂನ್ ಆಗ್ಬೇಕಾ, ಸುಮೋಟೋ ಇಂಟರ್ವ್ಯೂನ್ ಆಗ್ಬೇಕಾ ಬೇರೆ ಕೇಸ್ಗಳಲ್ಲಿ ಆದಂಗೆ ಅಂತ?
ನೋ ನೋಡಿ, ನಾವು ಮೊದಲಿನಿಂದ ಹೇಳ್ತಾ ಇದ್ದೀವಿ, ಮ್ಯಾನಿಪುಲೇಷನ್ ನಡೀತಾ ಇದೆ ಅಂತೇಳಿ. ಎಲೆಕ್ಷನ್ಗಳಲ್ಲಿ ಮ್ಯಾನಿಪುಲೇಷನ್ ನಡೀತದೆ, ಇ ವಿ ಎಮ್ನಲ್ಲಿ ಮ್ಯಾನಿಪುಲೇಷನ್ ನಡೀತದೆ, ವೋಟರ್ಸ್ ಲಿಸ್ಟ್ನಲ್ಲಿ ಮ್ಯಾನಿಪುಲೇಷನ್ ನಡೀತದೆ ಅಂತ ಮೊದಲಿಂದ ಹೇಳಿ. ಎಂಥದ್ದು ಚಿಲ್ಮೆ, ಹಾಂ ಹಾಂ ಚಿಲ್ಮೆ ಇದನ್ನೆಲ್ಲ ಹೇಳಿದ್ದೀವಿ.
ಚಿಲುಮೆ ಚಿಲುಮೆ
ಸೊ ನನ್ನ ಪ್ರಕಾರ ರಾಹುಲ್ ಗಾಂಧಿಯವರು ಏನು ಮೊನ್ನೆ ಪ್ರದರ್ಶನ ಮಾಡಿದರು
ಬೆಂಗಳೂರು ಸೆಂಟರ್.
ಇದರಲ್ಲಿ ಮೀಡಿಯಾದಲ್ಲಿ, ಅವೆಲ್ಲವೂ ನಿಜ ಅಂತ ಅನಿಸುತ್ತೆ.
ಸರ್, ಎಲ್ಲ
ಟೋಲ್ ವಿಚಾರ ಕಂಪ್ಲೀಟ್ ಆಥರೈಸೇಷನ್ ಇರೋದು ಎಲೆಕ್ಷನ್ ಕಮಿಷನ್.
ಎಲೆಕ್ಷನ್ ಕಮಿಷನ್ಗೆ
ಅಧಿಕಾರಿಗಳು ನಮ್ಮವ್ರು ಇರ್ಬೋದು.
ಸರ್, ರಿಟರ್ನಿಂಗ್ ಆಫೀಸರ್ಸ್ ರಾಜೀನಾಮೆ ಸರ್, ರಿಟರ್ನಿಂಗ್ officers.
ಅಲ್ಲ ಸರ್, ಈಗ B B B B M P elections ಮಾಡಲೇಬೇಕು ಸರ್. ಈ ವರ್ಷದ ಒಳಗಡೆ ಮಾಡ್ತೀರಿ ಅಂತ ಅನ್ಕೊಳ್ಳಿ, ಅಷ್ಟ್ರ ಒಳಗಡೆ ಇದನ್ನೆಲ್ಲ ನೀವು ರಿವ್ಯೂ ಮಾಡೋಕ್ಕಾಗುತ್ತಾ ಅಂತ? ಯಾಕಂದ್ರೆ ಈಗಾಗಲೇ ನೂರಾರು ಓಟುಗಳು ಈ ಥರ ಒಂದು ಒಂದು ವಾರ್ಡಲ್ಲಿ ಆಗ್ಬಿಟ್ರೆ.
ನಾನು ಇದು ತ್ವರಿತವಾಗಿ ಮಾಡ್ತೀವಿ, ಇದನ್ನು ಎಕ್ಸಾಮಿನ್ ಮಾಡೋದು ತ್ವರಿತವಾಗಿ ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳಿದ್ದೀವಿ ನಮ್ಮ ಲೀಗಲ್ ಅಡ್ವೈಸರ್ಗೆ, ಅಡ್ವೊಕೇಟ್ ಜನರಲ್ಗೆಲ್ಲ ಹೇಳಿ.